ನಾನಾವತ್ತು ಆ ಮನೆಗೆ ಹೋಗಿದ್ದೆ. ಬೆಳಗ್ಗೆ ರಸ್ತೆ ಮೇಲೆ ಬಿದ್ದಿದ್ದೆ. ಇದು ಹೇಗೆ ಸಾಧ್ಯ? ಆ ದಿನ ಏನಾಯ್ತು? ಹಾಯ್ ಗೈಸ್, ನಾನಿವತ್ತು ನಿಮಗೆ ಒಂದು ವಿಚಿತ್ರವಾದ ಕತೆ ಹೇಳ್ತೀನಿ. ಆವತ್ತು ಬ್ಯಾಂಗ್ಳೂರಿಂದ ಉಡುಪಿ ಕಡೆ ಬೈಕ್ನಲ್ಲಿ ಒಬ್ಬನೇ ಹೊರಟಿದ್ದೆ. 2020 ಆ ದಿನ ನನ್ನ ಲೈಫ್ನಲ್ಲಿ ಮರೆಯಲಾಗದ ದಿನ. ಆ ಭಯಾನಕವಾದ ಘಟನೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ನಮ್ಮ ಊರು ಉಡುಪಿ, ನಾನು ವರ್ಕ್ ಮಾಡೋದು ಬ್ಯಾಂಗ್ಳೂರ್. ಒಂದಿನ ನನಗೂ ಮತ್ತೆ ನಮ್ಮ ಬಾಸ್ಗೂ ಒಂದು ಚಿಕ್ಕ ಜಗಳ ಆಗುತ್ತೆ. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಕೆಲಸ ಬಿಟ್ಟು ನಾನು ಹುಟ್ಟು ಬೆಳೆದಿರೋ ಊರು ಉಡುಪಿಗೆ ಬರೋಕೆ ಪ್ಲಾನ್ ಮಾಡ್ತೀನಿ. ಬೈಕ್ ಇಟ್ಕೊಂಡು ಒಬ್ಬನೇ ಬ್ಯಾಂಗ್ಳೂರಿಂದ ಉಡುಪಿ ಕಡೆಗೆ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಒಂದ್ ಕಡೆ ತುಂಬಾ ಖುಷಿ, ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಹಾಗೆ ರಾತ್ರಿ ಆಗೇ ಬಿಡ್ತು. ಯಾಕೋ ಏನೋ ದಾರಿ ಮಧ್ಯೆ ಗಾಡಿ ಸಡನ್ ಆಗಿ ಸ್ಟಾಪ್ ಆಯ್ತು. ಡ್ರಾಪ್ ಕೇಳೋಣ ಅಂದ್ರೆ ಯಾರೂ ಇಲ್ಲ. ಮೊಬೈಲ್ನಲ್ಲಿ ಸಿಗ್ನಲ್ ಕೂಡ ಇರಲಿಲ್ಲ. ಏನ್ ಮಾಡೋದು ಅಂತ ನನಗೆ ಯೋಚನೆ ಆಗಿತ್ತು. ಗಾಡಿಯಲ್ಲೇ ಬಿಟ್ಟು ಮುಂದೆ ನೋಡೋಣ, ಯಾರಾದರೂ ಸಿಗ್ಬೋದು ಅಂತ ರಸ್ತೆಯಲ್ಲಿ ನಡೆಯಲು ಸ್ಟಾರ್ಟ್ ಮಾಡಿದ್ದೆ. ಸ್ವಲ್ಪ ದೂರ ಹಾಗೆ ಬಂದೆ, ಯಾರೂ ಕೂಡ ಇಲ್ಲ. ಆದರೆ ಯಾರೋ ನನ್ನ ಹಿಂದೆ ಬಂದಂತೆ ಅನಿಸಿತು. ಹಿಂದೆ ತಿರುಗಿ ನೋಡಿದರೆ ಯಾರೂ ಸಹ ಇಲ್ಲ. ಸ್ವಲ್ಪ ಭಯವು ಸ್ಟಾರ್ಟ್ ಆಗಿತ್ತು. ಅದೇ ಸಮಯಕ್ಕೆ ಏನೋ ಒಂದು ವಿಚಿತ್ರವಾದ ಶಬ್ದ. ಹಿಂದೆ ಮುಂದೆ ತಿರುಗಿ ನೋಡಿದರೆ ಏನೂ ಇಲ್ಲ. ಸ್ವಲ್ಪ ಬೇಗ ಬೇಗ ನಡೆದು ಮುಂದೆ ಹೋದೆ. ಒಂದು ಮನೆ ಕಾಣಿಸಿತ್ತು. ನಡೆದು ನಡೆದು ನನಗೂ ತುಂಬಾ ಸುಸ್ತಾಗಿತ್ತು. ಆ ಮನೆ ಹತ್ತಿರ ಹೋದೆ, ಯಾರೂ ಕೂಡ ಇರಲಿಲ್ಲ. ಹಾಗೆ ಮೆಲ್ಲನೆ ಸ್ವಲ್ಪ ಭಯದಲ್ಲಿ ಮುಂದೆ ಹೋದೆ. ಮನೆ ಒಳಗೆ ಹೋದೆ, ಅಲ್ಲೂ ಕೂಡ ಯಾರೂ ಇರಲಿಲ್ಲ. ನನಗೆ ಕುತೂಹಲ ಹೆಚ್ಚಾಯಿತು. ಹಾಗೆ ಮುಂದೆ ಏನೋ ಇದೆ ನೋಡೋಣ ಅಂತ ಮನೆ ಒಳಗೆ ಹೋದಾಗ ಒಂದು ಮಿರರ್. ಆ ಮಿರರ್ ನೋಡಿ ನನಗೆ ತುಂಬಾ ಭಯ ಆಯಿತು. ನನ್ನ ಮುಖ ಯಾಕೋ ತುಂಬಾ ವಿಚಿತ್ರವಾಗಿ ಕಾಣಿಸಿತ್ತು. ಅಲ್ಲಿಂದ ಸೀದಾ ಬಂದೆ.
ಮೆಟ್ಟಿಲು ಹತ್ತಿ ಮೇಲೆ ಹೋದೆ. ಯಾರೋ ನನ್ನ ಬೆನ್ನ ಮೇಲೆ ಕೈ ಹಾಕಿದಂತೆ. ತಿರುಗಿ ನೋಡಿದರೆ ಯಾರೂ ಇಲ್ಲ. ಏನೋ ಚಿತ್ರ ವಿಚಿತ್ರ ಶಬ್ದ. ನನಗೆ ಅರ್ಥ ಆಯಿತು, ಇವತ್ತೇ ನನ್ನ ಕೊನೆಯ ದಿನ ಅಂತ. ಸುತ್ತಮುತ್ತ ಎಲ್ಲ ಕಡೆ ಕತ್ತಲು. ನನ್ನ ಎದುರಿಗೆ ಯಾರೋ ಬಂದು ನಿಂತಂತಾಯಿತು. ಆ ಸಮಯದಲ್ಲಿ ನಾನು ತಲೆ ತಿರುಗಿ ಬಿದ್ದೆ. ಆದರೆ ಎದ್ದು ನೋಡುವಾಗ ಒಂದು ಮರದ ಕೆಳಗೆ ಬಿದ್ದಿದ್ದೆ. ನನಗೆ ಇದು ವಿಚಿತ್ರ ಅನಿಸಿತ್ತು. ಹಾಗಾದರೆ ಅಲ್ಲಿ ನನಗೆ ಆಗಿದ್ದ ಘಟನೆ ಕನಸ ಅಥವಾ ನಿಜವಾ? ನನಗೆ ಇಂದಿಗೂ ಉತ್ತರ ತಿಳಿದಿಲ್ಲ. ಇದಾಗಿತ್ತು ಇವತ್ತಿನ ವಿಚಿತ್ರ ಕತೆ. ನಿಮಗೆ ಈ ಕತೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಕತೆ ಕೇಳಲು ಸಿದ್ಧರಾಗಿ. ಬಾಯ್.